ಸಾರ್ವಜನಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿ ಕೊಡಿಯಾಲಬೈಲು, Sullia ನಗರ ಗೌಡ ಮಹಿಳಾ ಘಟಕ, ವರಮಹಾಲಕ್ಷ್ಮಿ ಯುವತಿ ಮಂಡಲ ಕೊಡಿಯಾಲಬೈಲು ಮತ್ತು ಎಂಜಿಎಂ ಶಾಲಾ ಪೋಷಕರ ಸಮಿತಿ ಹಾಗೂ ಶ್ರೀ ಮಹಾಮಾಯಿ ಸೇವಾ ಸಮಿತಿಯುಗಳ ಸಹಯೋಗದೊಂದಿಗೆ ಕೊಡಿಯಾಲಬೈಲು ಗೌಡ ಸಮುದಾಯ ಭವನದಲ್ಲಿ ಮೊದಲ ವರ್ಷದ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಆಗಸ್ಟ್ ಹದಿನಾರರಂದು ರಾತ್ರಿ ನಡೆಯಿತು. ಸಂಜೆ ಆರರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಬಳಿಕ ಶ್ರೀ ಪುರೋಹಿತ ನಟರಾಜ ಶರ್ಮಾ ಇವರ ಪೌರೋಹಿತ್ಯದಲ್ಲಿ ಶ್ರೀ ವರಮಹಾಲಕ್ಷ್ಮಿ ಪೂಜೆ ನಡೆಯಿತು. ಬಳಿಕ ಸರ್ಕಾರಿ ಪದವಿ ಪೂರ್ವ ಕಾಲೇಜು Sullia ಇದರ ಅಧ್ಯಾಪಕರಾದ ಶ್ರೀಮತಿ ಮಮತಾ ಮೂಡಿತಾಯ ಧಾರ್ಮಿಕ ಉಪನ್ಯಾಸ ನೀಡಿದರು.
ಭಕ್ತಿ ಮಾಡುದು ಅಥವಾ ನನ್ನ ಭಕ್ತಿಗೆ ನನ್ನ ಜೊತೆ ಯಾರಾದರೂ ಪುರೋಹಿತರು ಬೇಕೆಯಾ? ಅವಶ್ಯಕತೆ ಇಲ್ಲ. ನೋಡಿ, ನಮ್ಮ ಹಿಂದೂ ಧರ್ಮ ತುಂಬ ವಿಶಾಲವಾದದ್ದು, ಶ್ರೇಷ್ಠವಾದದ್ದು. ಇದರಲ್ಲಿ ಬದಲಾವಣೆಗೆ ತುಂಬ ಅವಕಾಶ ಇದೆ. ನೀವು ಬೇರೆ ಧರ್ಮವನ್ನು ನೋಡಿದರೆ ಹೀಗೇ ಪೂಜೆ ಮಾಡು, ಹೀಗೇ ಆರಾಧನೆ ಮಾಡು, ಒಂದು ಮಾರ್ಗ ಹಾಕಿಕೊಟ್ಟಿದ್ದಾರೆ, ಅದನ್ನು ಬದಲಾಯಿಸಲಿಕ್ಕೆ ಅವಕಾಶವೇ ಇಲ್ಲ. ಆದರೆ ನಮ್ಮ ಹಿಂದೂ ಧರ್ಮ ನೋಡಿ, ನೀವು ಕಲ್ಲನ್ನಾದರೂ ಪೂಜಿಸಿ, ವೃಕ್ಷವನ್ನಾದರೂ ಪೂಜಿಸಿ, ಮೂರ್ತಿಯನ್ನಾದರೂ ಪೂಜಿಸಿ, ಏನದರಲ್ಲಿ ಬೇಕಾದರೂ ನೀವು ಭಗವಂತನನ್ನ ಕಾಣ್ಬೋದು. ನಮ್ಮ ಧರ್ಮದ ಪ್ರಕಾರ ಕೂಡ ಭಗವಂತ ಅವರಿಗೆ ಆಕಾರ ಇಲ್ಲ, ಸ್ವರೂಪ ಇಲ್ಲ, ಗುಣ ಇಲ್ಲ, ಅವನು ಒಂದು ನಿರ್ವಿಕಾರ ಮೂರ್ತಿಯೇ. ಆದರೆ ಹಾಗೆ ಒಂದು ಏನು ಇಲ್ಲದೆ ನನಗೆ ಭಕ್ತಿಯನ್ನು ತಂದುಕೊಳ್ಳಿಕ್ಕೆ ಅಷ್ಟು ಸುಲಭ ಇಲ್ಲ. ಅದಕ್ಕೋಸ್ಕರ ನಾನೇನ್ ಮಾಡಬೇಕು? ಏನಾದರೂ ವಸ್ತುವನ್ನು ಇಟ್ಕೊಳ್ಬೇಕಲ್ವಾ? ಒಂದು ವಸ್ತುವನ್ನು, ಒಂದು ಮರವನ್ನು, ಒಂದು ಗಿಡವನ್ನು, ಒಂದು ಮೂರ್ತಿಯನ್ನು, ಒಂದು ಕಲ್ಲನ್ನು ಇಟ್ಟು ಬೇಕಾದರೂ ನಾನು ಪೂಜಿಸ್ಬೋದು. ಇವತ್ತು ನಾವು ಒಂದು ಕಲಶದಲ್ಲಿ ನೀರು, ಹಾಗೆ ಒಂದು ತೆಂಗಿನಕಾಯಿಯಲ್ಲಿ ಅಷ್ಟಲಕ್ಷ್ಮಿಯನ್ನು ಆಹ್ವಾನ ಮಾಡಿ ನಾವು ಪೂಜಿಸ್ತಾ ಇದ್ದೇವೆ. ನೋಡಿ, ಎಂತಹ ಒಂದು ಪರಿಕಲ್ಪನೆ. ನಾವು ಎಲ್ಲೋ ಅಂತಹ ಲಕ್ಷ್ಮಿಯರಿರುವ ದೇವಸ್ಥಾನಕ್ಕೆ ಹೋಗಬೇಕು ಅಂತಿಲ್ಲ, ತೀರ್ಥಯಾತ್ರೆ ಮಾಡಬೇಕು ಅಂತಿಲ್ಲ, ನಮ್ಮ ಬಳಿಗೆ ಕರೆದು ನಮಗೆ ದೇವರನ್ನು ಪೂಜಿಸುವಂತಹ ಸ್ವಾತಂತ್ರ್ಯ ನಮ್ಮ ಹಿಂದೂ ಧರ್ಮದಲ್ಲಿದೆ. ಹಾಗಾದ್ರೆ ಪೂಜಿಸುವುದು ಹೇಗೆ? ನನಗೆ ತೋಚಿದಾಗೆ ಪೂಜಿಸ್ಬೋದು. ಅದನ್ನೇ ನವವಿಧ ಭಕ್ತಿ ಅಂತ ಹೇಳ್ತಾರೆ. ಶ್ರವಣ, ನನಗೇನು ಮಾಡಲಿಕ್ಕೆ ಬರೋದಿಲ್ಲ, ಆಗುದಿಲ್ಲ, ಇಂಥದೇ ಎಲ್ಲೋ ಧಾರ್ಮಿಕ ಉಪನ್ಯಾಸಗಳು ನಡೀತದೆ, ಹರಿಕತೆ ನಡೀತದೆ, ಬೆಳಿಗ್ಗೆ ಸುಪ್ರಭಾತ ಕೇಳ್ತಾ ಇದನ್ನು ಕೇಳಿಸಿಕೊಂಡೇ ನಾನು ನನ್ನ ಭಕ್ತಿಯನ್ನ ಪೂರೈಸಿಕೊಳ್ಳಬಹುದು. ಭಕ್ತಿ ಮಾರ್ಗದತ್ತ.
ಬಳಿಕ ಮಹಾಪೂಜೆ, ಪ್ರಸಾದ ವಿತರಣೆ ನಡೆಯಿತು. ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ದಾನಿಗಳಿಗೆ ಗೌರವಾರ್ಪಣೆ ಕಾರ್ಯಕ್ರಮ ನಡೆಯಿತು. ಸಾರ್ವಜನಿಕ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾ ರಾಧಾಕೃಷ್ಣ ಮಾಣಿಬೆಟ್ಟು, ಉಪಾಧ್ಯಕ್ಷೆ ಶ್ರೀಮತಿ ಶಾರದಾ ಎನ್ ರಾವ್, ಕಾರ್ಯದರ್ಶಿ ಶ್ರೀಮತಿ ಚಿತ್ರಲೇಖ ಮಡಪಾಡಿ, ಕೋಶಾಧಿಕಾರಿ ಶ್ರೀಮತಿ ವಿಜಯಲಕ್ಷ್ಮಿ ಕೊಡಿಯಾಲಬೈಲು, ಸಂಯೋಜಕಿ ಶ್ರೀಮತಿ ಲತಾ ಪ್ರಸಾದ್ ಕುತ್ಪಾಜೆ, ಜತೆ ಕಾರ್ಯದರ್ಶಿ ಶ್ರೀಮತಿ ಜಯಮಾಲಾ ಕುತ್ಪಾಜೆ, ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ಜಯಂತಿ ಕೆಬಿ, ಶ್ರೀಮತಿ ಪದ್ಮಾವತಿ ಕೊಡಿಯಾಲಬೈಲು, Sullia ನಗರ ಘಟಕದ ಅಧ್ಯಕ್ಷೆ ಶ್ರೀಮತಿ ಹರ್ಷ ಕರುಣಾಕರ, ಕಾರ್ಯದರ್ಶಿ ಶ್ರೀಮತಿ ಸುಜಾತಾ ಕಿರಣ ಕುರುಂಜಿ, ಪದಾಧಿಕಾರಿಗಳು, ವರಮಹಾಲಕ್ಷ್ಮಿ ಯುವತಿ ಮಂಡಲ ಕೊಡಿಯಾಲಬೈಲು ಇದರ ಅಧ್ಯಕ್ಷೆ ಶ್ರೀಮತಿ ಪದ್ಮಾವತಿ ಕೊಡಿಯಾಲಬೈಲು, ವಿವಿಧ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ನೂರಾರು ಮಂದಿ ಇದ್ದರು. ಗೌರವ ಸಲಹೆಗಾರರಾದ ದಿನೇಶ್ ಮಡ್ಪಾಡಿ ಕಾರ್ಯಕ್ರಮ ನಿರ್ವಹಿಸಿದರು. ಶ್ರೀಮತಿ ಪುಷ್ಪ ರಾಧಾಕೃಷ್ಣ ಮಾಣಿಬೆಟ್ಟು ಸ್ವಾಗತಿಸಿ ಚಿತ್ರಲೇಖ ಮಡ್ಪಾಡಿ ಧನ್ಯವಾದ ಗೈದರು. ಬಳಿಕ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಯಿತು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.